ಬಾಬಾ ಸಾಹೇಬ್ ಅಂಬೇಡ್ಕರ್ ಕೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಕೆ, ಶಿವಕುಮಾರ ಸ್ವಾಮೀಜಿಗೆ. ಯಾಕೆ ಎರಡು ಹೆಸರು ಹೇಳ್ತೀನಿ ಅಂದ್ರೆ, ನಾನು ವಿಧಾನಸೌಧದಲ್ಲಿ ಪ್ರಮಾಣ ವಚನ ತಗೊಂಡಿದ್ದೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಮತ್ತೆ ಶಿವಕುಮಾರ ಸ್ವಾಮೀಜಿ ಹೆಸರಲ್ಲಿ. ಯಾಕೆಂದ್ರೆ ನಾನು ಐದು ವರ್ಷ ಸಿದ್ಧಗಂಗಾ ಮಠದಲ್ಲಿ ಓದಿ ಬೆಳೆದವನು, ಅವ್ರ ಆಶೀರ್ವಾದ. ಅಪ್ಪ ಅಮ್ಮ ಇಲ್ಲದೆ ನನ್ನಂತ ಹುಡುಗರಿಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರು ಬರೆದಿರೋ ಸಂವಿಧಾನನೇ ನಮ್ಮಂತವ್ರಿಗೆ ದಾರಿದೀಪ. ಹಳೆಹಳ್ಳಿ ಎಲ್ಲಾ ಜನಕ್ಕೆ ನಮಸ್ಕಾರ. ನನ್ನಂತ ಹುಡುಗನ ವಿಧಾನಸೌಧಕ್ಕೆ ಕಳಿಸ್ಕೊಟ್ಟಿದ್ದಕ್ಕೆ ನಿಮಗೋಸ್ಕರ ನಾನು ಒಬ್ಬನ್ ಚಪ್ಪಾಳೆ ಹೊಡೆದ್ರೆ ಕಡಿಮೆ ಸೌಂಡ್ ಬರುತ್ತೆ, ಅದಕ್ಕೆ ನೀವೇ ಚಪ್ಪಾಳೆ ಹೊಡಿಬೇಕು. ಅಂತ పెద్దోడు ಕ್ಷಮೆ మీ కాళ్ళకి నమస్కారం పెట్టి మీ ఆశీర్వాదం పడతాను. ಈ ಊರಿಗೆ ನಾನು ಹೇಳಿದೆ, ನಾನು ಅಂಬೇಡ್ಕರ್ ಭಕ್ತ. ಆರು ತಿಂಗಳಲ್ಲಿ ಅಂಬೇಡ್ಕರ್ ಭವನಕ್ಕೆ ನಾನು ಉದ್ಘಾಟನೆ ಮಾಡ್ತೀನಿ. ಈ ಊರಲ್ಲಿ ಅಂಬೇಡ್ಕರ್ ಭವನ ಒಂದು ಸಮುದಾಯ ಭವನಕ್ಕೆ.
Sangam Electronics and Home Appliances, all types of home appliances are available at Sri Veerabhadra Complex, opposite D C C Bank, Main Road, Humnabad.
ಈಗ ಚುನಾವಣೆಯಲ್ಲಿ ನಮ್ಮ ವೇದಿಕೆಯಲ್ಲಿ ತುಂಬಾ ಜನ, ನಮ್ಮ ಪ್ರಭು ಅಣ್ಣ, ಉಮೇಶ್ ಅಣ್ಣ, ನಂಜುಂಡಪ್ಪಣ್ಣವರು, ಮುನ್ಕೃಷ್ಣಪ್ಪಣ್ಣ, ಜನಾರ್ದಣ್ಣ, ನ್ಯಾಮಸಾಬಿ ಅಣ್ಣ, ಆವಲಪ್ಪಣ್ಣ, ಎಲ್ಲ ಮುಖಂಡರು ವೇದಿಕೆಯಲ್ಲಿ ನಮ್ಮ ಆವಲ್ರೆಡ್ಡಿ ಅಣ್ಣ ಇದ್ದಾರೆ, ಬರಡಿ ವೆಂಕಟೇಶ್ ಅಣ್ಣ, ಪ್ರಕಾಶ್ ಅಣ್ಣ ಇದ್ದಾರೆ, ನಮ್ ಜಯರಾಮ್ ಅಣ್ಣ ಇದ್ದಾರೆ. ಇವತ್ತೆಲ್ಲ ಅಧಿಕಾರಿಗಳನ್ನು ಕರ್ಕೊಂಡ್ ಬಂದಿದ್ದೀನಿ. ಮಂಚೇನಹಳ್ಳಿಗೆ ಸಪರೇಟ್ ತಹಸೀಲ್ದಾರ್ ಅವರು ಹೊಸಬ್ರನ್ನ ಕರ್ಕೊಂಡ್ ಬಂದಿದೀವಿ. ಈಗ ಮಂಚೇನಹಳ್ಳಿ ವೈಡನಿಂಗ್ ಆಗ್ತಿದೆ, ಒಂದು ಮೂರು ಕೋಟಿ ವೆಚ್ಚದಲ್ಲಿ ಅಲ್ಲಿ ಬಸ್ ಸ್ಟಾಪ್ ಮಾಡಿಸ್ತಿದೀವಿ. ಈಗ ಅಲ್ಲಿ ನಮ್ ಸರ್ಕಾರ ಬಂದಾಗಿಂದ ಆಡೋಳ್ ಬಸ್ ಎಲ್ಲ ಫ್ರೀ కదమ్మా. మీరు కాంగ్రెస్ ఓటేసి గెలిపించిన దానికి ఆడవాళ్ళకి బస్సులో ఫ్రీ. మీరు లైఫ్ లాంగ్ కాంగ్రెస్ కే ఓటేస్తారు, బస్సులో ఫ్రీగా పారాడతారు. ఆ రెండు రెండు వేలు శాంచను వస్తుంది. ಕೆಲವ್ರಿಗೆ ಈ ರೇಷನ್ ಇದಾಗಿರ್ಬೋದು, ತುಂಬಾ ಜನಕ್ಕೆ ತಿಂಗಳಿಗೆ ಎರಡ್ ಸಾವಿರ ಬರ್ತಿದೆ. ಈಗ ನಮ್ ಸರ್ಕಾರ ಅಕ್ಕಿ ಸ್ಟಾರ್ಟ್ ಮಾಡುತ್ತೆ, ನಿರುದ್ಯೋಗಿಗಳಿಗೆ ಯುವ ನಿಧಿ ಕೊಡ್ತಾ ಇದೆ. ಅಕ್ಕ, ಕಾಂಗ್ರೆಸ್ ಪಕ್ಷದ ತಾಕತ್ತಿದು. ಸಿದ್ದರಾಮಯ್ಯ ಸಾಹೇಬ್ರು, ನಮ್ ಡಿ ಕೆ ಸಾಹೇಬ್ರು ಇವತ್ತೆಲ್ಲ ಅನುಷ್ಠಾನ ಮಾಡಿದ್ದಾರೆ. ನಿಮ್ಮೂರ್ಗೆ ನಾನು ಬಂದಿದ್ದೀನಿ, ಸ್ವಲ್ಪ ಲೇಟ್ ಆಯ್ತು ಬರಕ್ಕೆ, ಸ್ವಲ್ಪ ಕ್ಷಮೆ ಇರ್ಲಿ ಸ್ವಾಮಿ. ಗೆಲಿಸ್ನಿಂಕ ಪ್ರಮಾಣ ವಚನ పోತ್ನಾ ಇನ್ನಂಡ మీరు ಗೆದ್ರಕ್ ಮುಂದಿಲ್ಲಲ್ಲ, ಗೆದ್ರೆ ತರ ఉంటే ಗೆದ್ರೇಡಲ್ಲ. అందుకే ఇవిడు వచ్చిందబ్బా. ఏం తెలుస్తే యజమాను ఇవిడు నువ్వు ಗೆದ್ರೆ ತರ ఉంటే ಗೆದ್ರಿಡಿ, నీ కొడుకు నేను నన్ను ಗೆದ್ರಕ್ಕೆ ఎవరికి ಗೆದ್ರತಾవు చెప్ప? కొంచెం చప్పాలు కొట్టాలి ನಿಮ್ಗೆ. ಹಾ, ಇವಳು తిరిగి తెలంగాణ కేసీఆర్ నన్నే ఎలక్షన్ దాంట్లో అక్క గవర్నమెంట్ల పారాడి రోడ్లకి అన్నిటికీ అనుదానం ఎత్తుకోవాల. ఈ పది వచ్చిండను ఆఫీసర్ల జొట్ల కూకుంటాను, అందరూ ఉండరు. పోలీసు, తహసీల్దారు, రెవెన్యూ, ఈఓ, గవర్నమెంటే తోడుకొచ్చి మీ ఊర్లో కూకు పెట్టుకున్నాను. మీరు ఏం అర్జీలు ఇస్తారో మేము స్వీకరిస్తామో, ತಗೊಂಡು ಯಾಕಾಗಲ್ಲ, ಆಗಂಗಿದ್ರೆ ಎಷ್ಟು ಬೇಗ ಆಗುತ್ತೆ ಅಂತ ನಾನು ಫಾಲೋ ಅಪ್ ಮಾಡ್ತೀನಿ. ನಾನು ಗೆದ್ದ ಮೇಲೆ ಮಾತು ಕೊಟ್ಟಿದ್ದೆ, ಹತ್ತು ಆಂಬುಲೆನ್ಸ್ ಬಿಟ್ಟಿದ್ದೀನಿ. ಅಂಬ ಆಂಬುಲೆನ್ಸ್ ನಂಬರ್ ನಿಮ್ಮ ಹತ್ರ ಇರುತ್ತೆ. ಆಂಬುಲೆನ್ಸ್ ಬೇಕು ಅಂದ್ರೆ ಫ್ರೀ ಸರ್ವಿಸ್, ಗೌರಿಬಿದ್ನೂರ್ಗೋ ಬೆಂಗಳೂರಿಗೋ ಒಂದ್ ರೂಪಾಯಿ ತಗೊಳ್ದೆ ನಾನು ಆಂಬುಲೆನ್ಸ್ ಸರ್ವಿಸ್ ಕೊಡ್ತಾ ಇದ್ದೀನಿ.
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ eight four nine four nine five one double zero nine ಅಥವಾ zero eight four eight three four five nine three two seven.